Hi friends, welcome to mishiFood. ಇವತ್ತು ತಲೆ ಮಾಂಸ ಮಾಡುವ ವಿಧಾನ. ಒಂದು ಇಂಚ್ ಚಕ್ಕೆ, ಒಂದು ಆರು ಕಾಳು ಮೆಣಸು, ಒಂದು ಕಾಲು ಭಾಗ ತೆಂಗಿನಕಾಯಿ, ಒಂದು ಏಳು ಲವಂಗ, ಒಂದು ಆರಿಂದ ಏಳು ಲವಂಗ, ಒಂದೆರಡು ಈರುಳ್ಳಿ, ಮೂರು ಇಂಚ್ ಶುಂಠಿ, ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ, ಒಂದೆರಡು ಟೊಮೊಟೊ, ಚಿಕ್ಕವಾದರೆ ಎರಡು ಟೊಮೊಟೊ, ದೊಡ್ಡದಾದರೆ ಒಂದು ಸಾಕು, ಒಂದು ಪುದೀನ ಕೊತ್ತಂಬರಿ, ಕರಿಬೇವು, ಕಡಲೆಪಪ್ಪು, ಎರಡು ಮೆಣಸಿನ್ಕಾಯಿ, ಒಂದೆರಡು ಟೀ ಸ್ಪೂನು ಖಾರದ ಪುಡಿ, ಒಂದು ಐದು ಟೀ ಸ್ಪೂನು ಧನಿಯಾ ಪೌಡ್ರು, ಒಂದು ಟೀ ಸ್ಪೂನು ಗಸಗಸೆ, ಒಂದು ಪೆಪ್ಪರ್ ಪೌಡ್ರು, ಗರಂ ಮಸಾಲೆ ಎರಡು ತಗೊಳ್ಳಿ, ಅರ್ಶಿನ ಪುಡಿ ಒಂದಿದೆ ನೋಡಿ. ಈ ಥರ ಕುದಿಸಿ ತೆಗಿಬೇಕು. ಒಂದು ಕುದಿ ಕುದಿಸ್ಬಿಟ್ಟು ತಲೆ ಮಾಂಸ ಯಾವತ್ತು ತೆಗೆದ್ರೆ ಆವಾಗ ಸುಟ್ಟಿರೋ ಸ್ಮೆಲ್ಲೆಲ್ಲ ಹೋಗ್ಬಿಡ್ತೈತೆ, ಆವಾಗ ಚೆನ್ನಾಗಿರ್ತೈತೆ. ಒಂದು ಕುದಿ ಕುದಿಸ್ಬಿಟ್ಟು ತೆಗೀರಿ, ಓಕೆನಾ? ನೋಡಿ, ಈ ಥರ ಚೆಲ್ಬಿಟ್ರೆ ಚೆಲ್ಬಿಡಿ ಅದು. ಒಂದು ಎರಡು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ ನಾವು ಮಸಾಲೆ ತೆಗೆದಿಟ್ಟಿದ್ದೆಲ್ಲ ಹಾಕ್ಕೊಂಡು ಫ್ರೈ ಮಾಡಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ನಾವೆಲ್ಲ ಹಾಕಿದ್ವಲ್ಲ ಅವೆಲ್ಲ ಒಂದೊಂದು ಒಂದೊಂದು ಒಂದೊಂದೇ ಹಾಕ್ಕೊಂಡು ಫ್ರೈ ಮಾಡಬೇಕು. ನೋಡಿ, ಇವಾಗ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಕೊಂಡಿದ್ದೀವಿ, ಚೆನ್ನಾಗಿ ಫ್ರೈ ಆಗಲಿ ಅದು. ಆಮೇಲೆ ತೆಂಗಿನಕಾಯಿ ಹಾಕ್ಕೊತಾ ಇದ್ದೀವಿ. ತೆಂಗಿನಕಾಯಿ ಹಾಕ್ಕೊಂಡಾದ್ಮೇಲೆ ಎಣ್ಣೆಯೊಳಗೆ ಫ್ರೈ ಮಾಡಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಇದೇ ಥರ ನಾನು ಮಾ ಹೆಂಗೆ ಮಾಡ್ತಿದ್ದೆ ಹಂಗೆ ಮಾಡ್ಕೊಂಡು ತಿನ್ನಿ, ಹೆಂಗಿರ್ತದೆ ಅಂತ ನೋಡಿ ಒಂದ್ಸಲಿ. ಮತ್ತೆ ಮತ್ತೆ ಯಾಕಂದರೆ ನೋಡಿ ಚಕ್ಕೆದು ಹಾಕ್ಕೊತೀವಿ, ಒಂದೊಂದೇ ಹಾಕ್ಕೊಬೇಕು. ಯಾಕಂದರೆ ನಾವು ಭಟ್ರಾಗಿ ತಪ್ಪು ಹೇಳೋಕ್ಕಾಗಲ್ಲ. ನೋಡಿ, ಒಂದ್ಸಲಿ ನಾವು ಹೆಂಗೆ ಮಾಡ್ತಾರೆ ಹಂಗೆ ತಿಂದು ನೋಡಿ, ಮತ್ತೆ ಮತ್ತೆ ನಮ್ಮ ವಿಡಿಯೋ ನೋಡಿ ಮಾಡ್ತೀರ. ನೋಡಿ, ಲವಂಗ ಹಾಕ್ಕೊತಾ ಇದ್ದೀನಿ ನಾನು. ಎಷ್ಟೆಷ್ಟು ಎಷ್ಟೆಷ್ಟು ತೆಗ್ದಿದ್ನ ಅಷ್ಟೇ ತೆಗಿಬೇಕು, ಅದೇ ಪ್ರಮಾಣ ಇದರಲ್ಲಿ ತೆಗೆದ್ರೆ ಸೂಪರಾಗಿರ್ತೈತೆ. ನಾನು ಪಕ್ಕ ಹೇಳಿದ್ದೀನಿ, ಏನು ಚೂರು ಮಿಸ್ಟೇಕ್ಗಳಿಲ್ಲ ಆ ಥರ ಹೇಳಿದ್ದೀನಿ. ಒಂದು ತಲೆಗೆ ಎಷ್ಟು ಆಗಬೇಕು ಅಷ್ಟು ಹೇಳಿದ್ದೀನಿ ಕರೆಕ್ಟಾಗಿ. ಅದೇ ಥರ ಮಾಡಿ ನೀವು ನೋಡಿ, ಒಂದ್ಸಲ ತಿಂದು ನೋಡಿ ಹೆಂಗಿರ್ತೈತೆ ಅಂತ. ನೋಡಿ, ಇದು ಹಾಕ್ಕೊಂಡಾಗ ಕಾಳು ಮೆಣಸು ಹಾಕ್ಕೊಂಡಿದ್ದೀವಿ. ಇವಾಗ ನಾವು ಹೆಂಗೆ ಮಾಡ್ತಾಯಿದ್ದು ಅದೇ ರೀತಿ ಮಾಡ್ಬೇಕು ನೀವು. ಕರಿಬೇವು ಹಾಕ್ತಾಯಿದ್ವಿ, ಹೆಂಗೆ ಮಾಡ್ತಾಯಿದ್ದು ಹಂಗೆ ಮಾಡಿ ಅವಾಗ ನೋಡಿ ಹೆಂಗೆ ಅಂತ ಒಂದ್ಸಲ ಕಮೆಂಟ್ ಮಾಡಿ. ನಿಮ್ಗೇನಾರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ತಿರ್ಗಿ ಬೇರೆ ಏನಾನ ನಿಮ್ಮ ಫುಡ್ ಬಗ್ಗೆ ಬೇಕಾಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾವು ನಿಮಗೆ ವಿಡಿಯೋ ಮಾಡಿ ಹಾಕ್ತೀವಿ. ಯಾವುದೇ ಫುಡ್ ಆಗಿರ್ಬೋದು, ವೆಜ್ಜು ನಾನ್ ವೆಜ್ಜು ಎಲ್ಲ ಮಾಡ್ತೀವಿ.
ಟೊಮೊಟೊ ಕಡಲೆಪಪ್ಪು ಹಾಕ್ಕೊತ ಇದ್ದೀವಿ. ಅಂದರೆ ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ಏನೂ ಇರಬಾರ್ದು ಮಟನ್ಗೆ, ಏನೇ ಆಗಲಿ ಹಸಿ ಸ್ಮೆಲ್ ಏನೂ ಇರಬಾರ್ದು, ಅವಾಗೇ ಚೆನ್ನಾಗಿರೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಟೊಮೊಟೊಗೆ ಈ ಪುದೀನ ಕೊತ್ತಂಬರಿ ಎಲ್ಲ ಹಾಕಿ ಹಂಗೆ ಹುರಿದು ಬಿಡ್ತಾರೆ, ಚೆನ್ನಾಗಿರಲ್ಲ ಅದು. ಹಾಗೆ ಹಾಕಿ ರುಬ್ಬಿಡ್ತಾರೆ, ಚೆನ್ನಾಗಿರಲ್ಲ ಅದು, ತಿನ್ನೋಕ್ಕೆ ಎಗ್ಟು. ಇನ್ನೊಂದ್ಸಲ ಮಾಡಿ ತಿನ್ನೋಡಿ ಹೆಂಗಿದೆ ಅಂತ. ನಮ್ಮದು ಇದೇ ರೀತಿ ಸೂಪರಾಗಿರ್ತೈತೆ. ಇದೇ ರೀತಿ ಮಾಡಬೇಕು, ಈ ಥರನೇ ಮಾಡಬೇಕು. ನಾವು ಹೆಂಗೆ ಮಾಡಿದ್ದೋ ಅದೇ ಥರ ಮಾಡಬೇಕು. ನೋಡಿ ಘಮ ಘಮ ಅಂತೈತೆ ಇವಾಗ, ಇದೇ ಘಮ ಘಮ ಅಂತೈತೆ. ಹಸಿ ಸ್ಮೆಲ್ ಹೋಗ್ಬೇಕು. ಮೆಣಸಿನ್ಕಾಯಿ ಇಟ್ಟಿದ್ವಲ್ಲ ಅದು ಹಾಕ್ಕೊತಾ ಇದ್ದೀವಿ ನೋಡಿ. ನೋಡಿ ಸಕ್ಕತ್ತಾಗಿ ಇದೇ ಥರ ಫ್ರೈ ಮಾಡಬೇಕು. ಸುಟ್ಟು ಸುಟ್ಟೋಗ್ಬಾರ್ದು ಯಾವತ್ತೇ ಆಗಲಿ, ಏನೇ ಆಗಲಿ ಐಟಮ್ ಸುಟ್ಟು ಸುಡಬೇಡ. ಸುಟ್ಟರೆ ಮುಗೀತು ಅಲ್ಲಿಗೆ, ಐಟಮ್ ಕೆಡ್ತು ಅಂತ ಅರ್ಥ. ಯಾವತ್ತೇ ಆಗಲಿ ನಿಧಾನ ಏನಾಗಲಿ ನಿಧಾನಕ್ಕೆ ಫ್ರೈ ಮಾಡ್ಕೊಬೇಕು. ನೋಡಿ ನೀರು ಹಾಕಿ ಚೂರು ಗಸಗಸೆ, ಇವಾಗ ರಸ ತೆಗ್ದಿವಲ್ಲ ಒಂದು ಟೀ ಸ್ಪೂನು ಅಷ್ಟು ಹಾಕಿ ಗಸಗಸೆ ಹಾಕಿ ಇವಾಗ ಹಾಕ್ತಾಯಿದ್ದೆ ಅಂದರೆ ಅವಾಗೇನಾಗಿದೆ ಸುಟ್ಟೋಗೋದು, ಮೆತ್ಕೊಂಡ್ಬಿಡ್ತೈತೆ. ಅದಕ್ಕೆ ಇವಾಗ ಹಾಕೋದು. ನೋಡಿ ಇದೇ ಥರ ಆಗಬೇಕು. ಈ ಥರ ಹಾಕ್ಬಿಟ್ರೆ ಸೂಪರಾಗಿರ್ತೈತೆ. ನೋಡಿ ಅರಿಶಿಣ ಒಂದು ಟೀ ಸ್ಪೂನ್ ಅರಿಶಿಣ ಬೇಕು, ಒಂದು ಟೀ ಸ್ಪೂನ್ ಬೇಕಿಲ್ಲ, ಒಂದು ಅರ್ಧ ಬಸ್ ಸಾಕು. ಧನಿಯಾ ಪುಡಿ ತೆಗೆದಿಟ್ಟಿರಲ್ಲ ಐದು ಟೀ ಸ್ಪೂನ್ ನೋಡಿ, ಐದು ಟೀ ಸ್ಪೂನ್ ಕರೆಕ್ಟಾಗಿ ಎತ್ಕೊಂಡು ನೋಡಿ, ಲೆಕ್ಕ ಮಾಡ್ಕೊಂಬಿಡಿ. ಏನು ಸುಳ್ಳು ಹೇಳ, ಕರೆಕ್ಟಾಗಿ ಹೇಳಿರ್ತೀವಿ. ನಮ್ಮಿಂದ ನಿಮ್ಗೆ ಯೂಸ್ ಆಗಬೇಕು, ನಿಮ್ಮಿಂದ ನಮ್ಗೆ ಯೂಸ್ ಆಗಬೇಕು. ನೀವು ಅದಕ್ಕೆ ನೀವು ಯಾವತ್ತೇ ಆಗಲಿ ನಮಗೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಯಾರೇ ಆಗಿರ್ಬೋದು ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎರಡು ಟೀ ಸ್ಪೂನ್ ತೆಗೆದಿದ್ದರೆ ಖಾರದ ಪುಡಿ ಅಷ್ಟು ಹಾಕ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಇನ್ನೂ ಮುಂದೆ ಮುಂದೆ ಇನ್ನೂ ನಮಗೂ ಯೂಸ್ ಆಗುತ್ತೆ, ನಿಮಗೂ ನಾವು ಇದೇ ರೀತಿ ತುಂಬ ಹಾಕ್ತೀವಿ ವಿಡಿಯೋಗಳು. ನೀವು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿಲ್ಲ ಅಂದರೆ ನಾವು ಮುಂದೆ ಏನು ಮುಂದೆ ಹೋಗೋಕ್ಕಾಗಲ್ಲ. ಅದಕ್ಕೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲೇಬೇಕಾಗುತ್ತೆ, ಕಾಮೆಂಟ್ ಮಾಡಲೇಬೇಕಾಗುತ್ತೆ, ಲೈಕ್ ಮಾಡಲೇಬೇಕಾಗುತ್ತೆ. ಪ್ಲೀಸ್ ನಾವು ಇದೊಂದು ರಿಕ್ವೆಸ್ಟು. ನಿಮಗೇನೇ ತಪ್ಪಿಲ್ದಂಗೆ ನಾವು ಹೇಳ್ಕೊಡೋ ಜವಾಬ್ದಾರಿ ನಮ್ಮದು. ನೋಡಿ ಇವಾಗ ಇವಾಗೆ ನೋಡಿ ಎಷ್ಟು ಘಮ ಘಮ ಅಂತ ನೋಡಿ, ನೋಡಿ ಎಷ್ಟು ಘಮ ಘಮ ಅಂತದ್ದು ನೋಡಿ. ಇದೇ ಥರ ಆಗಬೇಕು, ಇದೇ ಥರ ಇರಬೇಕು ನೋಡಿ. ಹಾಂ, ಈ ಥರ ಇರಬೇಕು.
ಇದೇ ಥರ ನೋಡಿ. ಇವಾಗ ಅದ್ರ ಜೊತೆಗೆ ಇದು ಮಸಾಲೆ ರುಬ್ಬಬೇಕು. ಮಸಾಲೆ ಹಾಕ್ಕೊಂಡು ಮಿಕ್ಸಿಗೆ ರುಬ್ಬಿಟ್ರೆ ಏನು ಹಾಕೋದು ಬೇಡ, ಇನ್ನು ಮಸಾಲೆ ಅದೇನು ಫ್ರೈ ಮಾಡಿದ್ವೋ ಅದು ಹಾಕಿ ರುಬ್ಬೋದಷ್ಟೆ. ನೋಡಿದ್ರಾ, ಇದು ನೋಡು, ಅದು ಮೇಲೆ ಗ್ಯಾಪ್ ಇರ್ತೈತಲ್ಲ, ಅದು ಮುಚ್ಚಬಾರ್ದು. ಮುಚ್ಚಿದ್ರೆ ಅದು ಗ್ಯಾ ಏರ್ ಇದಾಗ್ಬಿಡಲ್ಲ, ಅದಕ್ಕೆ ಇದು ಮುಚ್ಚಲೆ ಬಿಡ್ತೈತೆ. ಎಣ್ಣೆ ಒಂದು ಎರಡು ಟೀ ಸ್ಪೂನ್ ಎಣ್ಣೆ, ಟೇಬಲ್ ಸ್ಪೂನ್ ಎಣ್ಣೆ ಒಂದು ಎರಡು ಟೇಬಲ್ ಮೂರಿಂದ ಎರಡು ಒಂದು ಒಂದು ಈರುಳ್ಳಿ ಒಂದು ಹಾಕ್ತಾಯಿದ್ದೀವಿ. ಈರುಳ್ಳಿ ಈರುಳ್ಳಿ ಹಾಕ್ಬೇಕು. ಇದೇ ಥರ ಈರುಳ್ಳಿ ಹಾಕಿ ಒಂದು ಐದರಿಂದ ಆರು ಕರಿಬೇವು ಹಾಕಬೇಕು ನೋಡಿ. ಇದೇ ಥರ ಐದರಿಂದ ಆರು ಕರಿಬೇವು ಅಷ್ಟೇ ನೋಡಿ. ಮಾಂಸ ಕುದಿಸ್ಕೊಂಡಿದ್ವಲ್ಲ, ಕುದ್ಬಿಟ್ಟು ತೆಗ್ದಿದ್ವಲ್ಲ, ಆ ಮಾಂಸ ಇವಾಗ ಹಾಕ್ತಾಯಿದ್ವಿ ನೋಡಿ. ಎಷ್ಟು ಕ್ಲೀನಾಗಿದೆ. ಅರ್ಶಿನ ಪುಡಿ ಹಾಕ್ತಾಯಿದ್ವಿ ಇವಾಗ. ಅವಾಗ ಒಂದೊಂದು ಟೇಬಲ್ ಸ್ಪೂನ್ ತೆಗ್ದಿದ್ವಲ್ಲ, ಅರ್ಶಿನ ಪುಡಿ ಒಂದಷ್ಟು ಹಾಕ್ತಾಯಿದ್ವಿ. ಹಾಕ್ತಾಯಿದ್ವಿ ಅರ್ಶಿನ ಪುಡಿ. ಇದೇ ಥರ ಮಾಡ್ಕೊಬೇಕು ನೀವು ಏನೇ ಮಾಡಲಿ. ಅರ್ಶಿನ ಪುಡಿ ಹಾಕಿ ಉಪ್ಪು ಹಾಕಿ, ಆಮೇಲೆ ಉಪ್ಪು ಹಾಕ್ಬೇಕು. ಎರಡು ಟೀ ಸ್ಪೂನ್ ಉಪ್ಪು ಹಾಕಿ, ಆಮೇಲೆ ರುಚಿ ನೋಡಿ ರುಚಿ ನೋಡಿ ಇನ್ನೊಂದ್ಸಲ ಹಾಕ್ಕೊಳ್ಳಿ. ಇದು ಉಪ್ಪು ಯಾವತ್ತೇ ಆಗಲಿ ರುಚಿ ನೋಡಿ ಹಾಕಬೇಕು, ಒಂದೇ ಸಲ ಹಾಕಕ್ಕೆ ಹೋಗಬೇಡಿ. ಉಪ್ಪು ಜಾಸ್ತಿ ಖಾರ ಆದರೂ ಖಾರ ಜಾಸ್ತಿ ಆದರೂ ತಿನ್ಬೋದು, ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಅದಕ್ಕೆ ಹೇಳ್ತಾಯಿದ್ದೀನಿ. ಈ ಥರ ತಿರ್ಸ್ಬೇಕು ಕ್ಲೀನಾಗಿ. ಈ ಥರ ತಿರ್ಸಿದ್ರೆ ಚೆನ್ನಾಗಿರೋದು ನೋಡಿ. ಎಣ್ಣೆಯಲ್ಲಿ ಚೂರು ಸುಡಬೇಕು ಅದನ್ನ ನೋಡಿ. ಎಣ್ಣೆ ಫುಲ್ ಹಿಡಿಬೇಕು ಅದಕ್ಕೆಲ್ಲ, ಅದಕ್ಕೆ ಎಣ್ಣೆ ಹಿಡಿಸ್ಬಿಟ್ರೆ ಬೇಗ ಬೇಯ್ತೈತೆ. ಎಣ್ಣೆ ಹಾಕಿದ್ರೆ ಅದು ಹಿಡಿಸ್ಬೇಕು ಕ್ಲೀನಾಗಿ ನೋಡಿ. ಇದೇ ಥರ ಕರೆಕ್ಟಾಗಿ ಒಂದು ತಲೆಗೆ ನಾವು ತೆಗೆದಿಟ್ಟಿರೋದು ಮಸಾಲೆ ಎಲ್ಲ ನೀವು ಮಾಡಿ, ಆಮೇಲೆ ನಮ್ಗೆ ಕಮೆಂಟ್ ಮಾಡಿ ಅಷ್ಟೇ ನಾವು ಕೇಳ್ಕೊಡೋದು. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ರುಬ್ಬಿರೋ ಮಸಾಲೆ ಹಾಕ್ತಾಯಿದ್ದೀವಿ ಇವಾಗ. ರುಬ್ಬಿರೋ ಮಸಾಲೆ ಹಾಕ್ತಾಯಿದ್ದೀವಿ. ಅದೇ ಮಿಕ್ಸಿಗೆ ನೀರು ಹಾಕಿ ತೊಳೀರಿ, ಆಮೇಲೆ ಹಾಕಿ. ಅದೇ ಮಿಕ್ಸಿಯಲ್ಲಿ ನೀರು ತೊಳೆದ್ಬಿಟ್ಟು ಕ್ಲೀನಾಗಿ ಹಾಕಬೇಕು. ಮಸಾಲೆ ಯಾವತ್ತೂ ಕೆಳಗಡೆ ಮಿಕ್ಸಿಯಲ್ಲಿ ಆಗಲಿ ಏನರಲ್ಲಾಗಲಿ ಬಿಡಬಾರ್ದು. ಬಿಟ್ಟರೆ ನಾವು ಟೇಸ್ಟ್ ಕೆಟ್ಟು ಅಂತ ಅರ್ಥ. ಮಸಾಲೆ ಏನೇ ಆದರೂ ರುಬ್ಬಿ ಒಂದು ಪಾತ್ರೆ ಹಾಕ್ಕೊಳ್ಳಿ, ಮಸಾಲೆ ಕ್ಲೀನಾಗಿ ತೊಳೆದು ಹಾಕಿದ್ರೇ ನಿಮ್ಮ ಟೇಸ್ಟ್. ಇಲ್ಲಾಂದರೆ ಮಸಾಲೆ ಹೇಳ್ತೈತೆ, ನನ್ನ ಇಷ್ಟು ತೊಳ್ದಲ್ಲಿ ಬಿಟ್ಟಿದೆಯಲ್ಲ, ನೀನು ಹೆಂಗೆ ಟೇಸ್ಟ್ ತಗೊಂಡೆ ತಗೋ ಅಂತ ಹೇಳ್ತಾಯಿದ್ದದು. ಅದಕ್ಕೆ ಟೇಸ್ಟು ಬರಬೇಕಂದ್ರೆ ಕ್ಲೀನಾಗಿ ತೊಳ್ದು ಹಾಕ್ಬೇಕು. ಚೆನ್ನಾಗಿ ಕುದೀತೈತೆ.
ಈ ಥರ ಕುದಿಬೇಕು. ಚೂರು ಕುದಿ ಬಂದಮೇಲೆ ಗೊತ್ತಾಗುತ್ತೆ ಚೆನ್ನಾಗಿ ಕುದಿ ಹಾಗೆ ಮುಚ್ಚಳ ಹಾಕ್ಬಾರ್ದು.
ಇಲ್ಲ ಕಾಪಿ ಬಿಳೆ ಒಂದು ಕಾಪಿ.
ಚೂರು ಕುದಿ ಬರೋ ಗಂಟ ಮುಚ್ಚಳ ನಾವು ಹಾಕ್ಲೇಬಾರ್ದು. ನೋಡಿ, ಕುದಿ ಬಂದಮೇಲೆ ಚೂರು ಉಪ್ಪು ಖಾರ ಆಗಿದೆ ಎಲ್ಲ ನೋಡಿ ಹತ್ರ ಮುಚ್ಚ ಮುಚ್ಚಳ ಹಾಕಿ ಮುಚ್ಚಿ ಬಿಡಬೇಕು ಕುಕ್ಕರ್ ಅದು.
ಓ.
ಅಲ್ಲಿ ಸೀಟಿ ಹಾಕಿ ಕರೆಕ್ಟಾಗಿ ನಾಲ್ಕಿಂದ ಐದು ವಿಜಿಲ್ ನೋಡಿ ಹೆಂಗಿದೆ ನೋಡಿ ಮಟನ್ ನೋಡಿ, ಒಳ್ಳೆ ಟೇಸ್ಟ್, ಘಮ ಘಮ ಅಂತೈತೆ. ಮುದ್ದೆ ಈರುಳ್ಳಿ ಮಟನ್ ಹೆಂಗಿರ್ತೈತೆ ನೋಡಿ ಇವಾಗ, ಸೂಪರಾಗಿರ್ತೈತೆ ನೋಡಿ, ಸೂಪರಾಗಿರ್ತೈತೆ. ಹಾಂ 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 ಏನು ಟೇಸ್ಟ್ ನೋಡಿ, ಸೂಪರ್. ಆಹಾ ಸೂಪರಮ್ಮ. ಚೂರು ಹೆಚ್ಚು ಕಮ್ಮಿ ಆಗಲ್ಲ, ಚೂರು ಖಾರ ಎಲ್ಲ ಏನು ಎಲ್ಲ ಕರೆಕ್ಟ್ ಇದೆ. Super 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 super, ಇದೇ ಥರ ಸೂಪರ್.